ರಾಧಮ್ಮ ತನ್ನ ಮಗನಿಗೆ ಮದ್ವೆ ಮಾಡ್ಬೇಕು ಅಂತ ಎಲ್ಲೆಲ್ಲೋ ಸಂಬಂಧನ ಹುಡುಕ್ತಾ ಇದ್ರು. ಆದ್ರೆ ಯಾವುದೂ ಕೂಡ ಸೆಟ್ ಆಗಲಿಲ್ಲ. ಆಗ ರಾಧಮ್ಮನ ಗಂಡ ಶಿವಯ್ಯ ತನ್ನ ಮಗನಿಗೆ ಮದ್ವೆ ಮಾಡ್ಬೇಕು ಅಂತ ಇದ್ರು. ಆಗ ರಾಧಮ್ಮ, ರೀ ಏನ್ರಿ ನೀವು, ಅವನು ನಮ್ಮಗ ತಾನೆ, ಅವನೇನು ಅನಾಥನಾ? ನಾನು ನನ್ ಮಗನಿಗೆ ಎಲ್ಲೆಲ್ಲೋ ಸಂಬಂಧನ ಹುಡುಕ್ತಾ ಇದ್ದೀನಿ, ಆದ್ರೆ ಎಲ್ಲೂ ಕೂಡ ನೋಡಿದ್ರೆ ಹುಡುಗಿ ಸೆಟ್ಟೇ ಆಗ್ತಾ ಇಲ್ಲ. ನೀವು ಹಾಗೇನೆ ಸುಮ್ನೆ ಇದ್ದೀರಾ? ನೋಡೆ, ನಿನ್ ಮಗನಿಗೆ ಈ ಊರಲ್ಲಿ ಮಾತ್ರ ಅಲ್ಲ, ಯಾವ ಊರಲ್ಲಿ ಕೂಡ ಹುಡುಗಿಯೇ ಸಿಗದಿಲ್ಲ. ಯಾಕೆ ಅಂದ್ರೆ ಅವನು ನಿನ್ನ ಹಾಗೆ. ಇವಾಗೆಲ್ಲ ಹೆಣ್ಮಕ್ಳು ಸಿಗ್ಬೇಕು ಅಂದ್ರೆ ತಪಸ್ಸು ಮೇಲೆ ತಪಸ್ಸು ಮಾಡ್ಬೇಕಾಗಿದೆ. ಇವಾಗ ಮದ್ವೆಗೆ ಹೆಣ್ಮಕ್ಳೇ ಸಿಗ್ತಾ ಇಲ್ಲ. ಇವಾಗ ಏನ್ರಿ ಮಾಡೋದು? ಹೀಗೆ ರಾಧಮ್ಮ ಮತ್ತು ಶಿವಯ್ಯ ಇಬ್ಬರು ಮಾತಾಡ್ತಾ ಇರುವಾಗ ಮಗ ವಾಸು ಬಂದ. ವಾಸುವನ್ನು ನೋಡಿ ಶಿವಯ್ಯ ಮುಖನ ತಿರುಗಿಸ್ಕೊಂಡ್ರು. ಆ, ನಿನ್ನ ಮಗ ಬಂದ ಅಲ್ವಾ, ನಿನ್ನ ಸುಪುತ್ರ, ಅವನ್ನನೇ ಏನ್ ಮಾಡೋದು ಅಂತ ಕೇಳು. ಅಪ್ಪ ವಾಸು, ಯಾವ್ದಾದ್ರೂ ಒಂದು ಹುಡುಗಿನ ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡಾದ್ರೂ ಈ ಮನೆಗೆ ಕರ್ಕೊಂಬರ್ಬೋದಾಗಿತ್ತು. ಅಮ್ಮ, ಇಲ್ ನೋಡಿ ಅಮ್ಮ, ನೀವು ವರದಕ್ಷಿಣೆಗೆ ಆಸೆ ಪಟ್ರೆ ಅದ್ಯಾವುದು ಸರಿಯಾಗಲ್ಲ. ನಿಮಗೆ ಹಳ್ಳಿಯ ಹುಡುಗಿ ಇಷ್ಟ ಆಗಲ್ವಾ? ಅಂತ ಹುಡುಗಿನೇ ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳೋದು. ಅಂತಹ ಹುಡುಗಿ ಇದ್ರೆ ಈ ಸಲ ನೋಡಮ್ಮ, ಆ ರೀತಿ ಹುಡುಗಿ ಏನಾದ್ರೂ ಸಿಕ್ಕಿದ್ರೆ ನಾನ್ ಖಂಡಿತ ಮದ್ವೆ ಆಗ್ತೀನಿ. ಅಯ್ಯೋ ಅಯ್ಯೋ, ನೋಡಿದ್ರ ರೀ ನಮ್ ಮಗ ಎಷ್ಟು ಚೆನ್ನಾಗ್ ಮಾತಾಡ್ದ. ಹೌದೌದು, ನಿನ್ ಮಗ ಚೆನ್ನಾಗ್ ಮಾತಾಡಿದಾನೆ. ಅವನ್ ತಲೆಗೆ ಒಂದ್ ದೊಡ್ಡ ಕಿರೀಟವನ್ನಿಡು, ಯಾಕೆ ಅಂದ್ರೆ ನಿನ್ ಮಗ ನಿನಗೆ ಮಾತ್ರ ಒಳ್ಳೆಯವನು. ಹಾಗೆ ಹೇಳಿ ಶಿವಯ್ಯ ಮುಖವನ್ನು ತಿರುಗಿಸಿಕೊಂಡು ಅಲ್ಲಿಂದ ಹೊರಟು ಹೋದ್ರು. ಎರಡು ಮೂರು ದಿನದಲ್ಲಿ ಶಿವಯ್ಯ ರಾಧಮ್ಮ ಒಂದು ಹಳ್ಳಿಯ ಹುಡುಗಿಯನ್ನು ಹುಡುಕಿದ್ರು. ಹೀಗೆ ಎರಡು ಮೂರು ವಾರದಲ್ಲಿ ವಾಸುವಿಗೂ ಆ ಹಳ್ಳಿಯ ಹುಡುಗಿಗೂ ಮದುವೆಯನ್ನು ಮಾಡಿದ್ರು. ಹೊಸ ಸೊಸೆ ಬಂದ ಕಾರಣ ಮನೆಯಲ್ಲಿ ಸಂತೋಷ ತುಂಬಿತ್ತು. ಏನ್ರೀ ನೋಡಿದ್ರಾ, ನಮ್ ಮಗನಿಗೆ ಮದ್ವೆ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರಲ್ವಾ, ಇವಾಗ ನೋಡಿ ಮದ್ವೆ ಆಗಿದೆ. ಹೊಸ ಸೊಸೆ ಬಂದ್ಮೇಲೆ ಎಲ್ಲರ ಕಣ್ಣು ನಮ್ಮ ಮೇಲಿದೆ. ಸೊಸೆ ಕಾಂಚನ ತುಂಬಾ ಚೆನ್ನಾಗಿದ್ದಾಳೆ. ನಾವು ನಮ್ಮ ಮಗನಿಗೆ ಹಳ್ಳಿಯ ಹುಡುಗಿ ಜೊತೆ ಮದ್ವೆ ಮಾಡಿಸಿದ್ದು ತುಂಬಾ ಒಳ್ಳೇದೇ ಆಗ್ಬಿಟ್ಟಿದೆ. ಹೀಗೆ ಗಂಡ ಹೆಂಡತಿ ಮಾತಾಡ್ತಾ ಇರುವಾಗ ನವದಂಪತಿಗಳು ಬಂದು ಅತ್ತೆ ಮಾವನ ಕಾಲಿಗೆ ಬಿದ್ದು ಸೊಸೆ ಕೂಡ ನಮಸ್ಕಾರ ಮಾಡಿದ್ಲು. ಆ ನಂತರ ಕಾಂಚನ ಅತ್ತೆಯನ್ನು ನೋಡಿ ನಗುತ್ತಾ, ಅತ್ತೆ, ನಾನೊಂದ್ ವಿಚಾರ ಹೇಳಿದ್ರೆ ನೀವು ನನ್ನ ತಪ್ಪಾಗಿ ತಿಳ್ಕೊಳ್ಳಲ್ಲ? ಹೇಳಮ್ಮ. ನಿಮ್ಗಿಂತ ಮಾವಯ್ಯನ ನೋಡಿದ್ರೆ ವಯಸ್ಸಲ್ಲಿ ತುಂಬಾ ಚಿಕ್ಕವರ ಹಾಗೆ ಕಾಣುತ್ತೆ. ಕಾಂಚನ ಹಾಗೆ ಹೇಳಿದಾಗ ಶಿವಯ್ಯ ನಗ್ತಾ ಇದ್ರು. ಆಗ ರಾಧಮ್ಮನಿಗೆ ತುಂಬಾ ಕೋಪ ಬಂತು. ನಾನೆಲ್ಲಮ್ಮ ಕೆಲ್ಸಕ್ಕೆ ಹೋಗ್ತೀನ, ಮನೇಲಿ ತಾನೇ ಕೂತ್ಕೊಂಡ್ ತಿಂತೀನಿ, ಅದಕ್ಕೇನೆ ನಾನು ಹೀಗಿದ್ದೀನಿ. ಆ ಮಾವಯ್ಯ, ನೀವು ಊಟ ಅಂದ ತಕ್ಷಣ ನನಗೆ ಕೂಡ ಯೋಚನೆ ಬಂತು. ನಮ್ಮ ಊರಲ್ಲಿ ಎಲ್ಲಿ ಮದ್ವೆ ನಡೆದ್ರು ಕೂಡ ನಾನು ಆ ಮದ್ವೆಯಲ್ಲಿ ಹೋಗಿ ಊಟ ಮಾಡ್ತೀನಿ. ಇವತ್ತು ನನ್ ಮದ್ವೆ ನಡೆದಿದೆ ಅಲ್ವಾ, ಇವಾಗ ನನ್ ಮದ್ವೆಯಲ್ಲಿ ನಾನು ಊಟ ಮಾಡ್ತೀನಿ.
ಅಯ್ಯೋ ಯಾಕಮ್ಮ ನೀನೋಗಿ ಹೊರಗಡೆ ಊಟ ಮಾಡ್ಬೇಕು? ನವದಂಪತಿಗಳಿಗೆ ಸಪ್ರೇಟಾಗಿ ಊಟದ ಏರ್ಪಾಡು ಮಾಡಿದೀವಿ. ಅಯ್ಯಯ್ಯೋ ಅತ್ತೆ, ನನಗೆ ಹಾಗೆ ಅಲ್ಲ, ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡಕ್ಕೆ ಇಷ್ಟ ಆಗಲ್ಲತ್ತೆ. ನನಗೆ ಎಲ್ಲ ಜನರ ಸಮ್ಮುಖದಲ್ಲಿ ಸಂತೋಷವಾಗಿ ನಗು ನಗುತ್ತಾ ಮಾತಾಡೋದೇ ತುಂಬಾ ಇಷ್ಟ. ನಾನು ಅಲ್ಲೇ ಹೋಗಿ ಊಟ ಮಾಡ್ತೀನಿ, ಇವ್ರನ್ನೂ ಕರ್ಕೊಂಡೋಗ್ತೀನಿ ಹಾಗೆ ಅಂತ ತನ್ನ ಗಂಡನನ್ನು ಅಲ್ಲಿಗೆ ಕರ್ಕೊಂಡೋದ್ಲು. ಅವಳನ್ನು ನೋಡಿ ಅತ್ತೆ ಮಾವ ಇಬ್ರು, ರೀ ಏನ್ರಿ ಹುಡುಗಿ ಹೀಗಿದೆ, ಇವಳಿಗೆ ಇನ್ನೂ ಹಳ್ಳಿಯ ಬುದ್ಧಿ ಹೋಗ್ಲೇ ಇಲ್ಲ ರೀ. ಕತ್ತೆಗೆ ಏನೇ ಗೊತ್ತು ಕರ್ಪೂರದ ವಾಸನೆ. ಹಾಗಾದ್ರೆ ಕತ್ತೆ ಅವಳು, ಕರ್ಪೂರನಾನ ಏನು? ಯಾರು ಹೇಗೆ ತಿಳ್ಕೊತಾರೆ ಅಂತ ನನಗ್ ಗೊತ್ತಿಲ್ಲ. ನನಗೂ ಹಸಿವಾಗ್ತಾ ಇದೆ, ನಾನು ಹೋಗಿ ಮೊದಲು ಮದ್ವೆ ಊಟ ಮಾಡ್ತೀನಿ. ಹಾಗೆ ಹೇಳಿ ಶಿವಯ್ಯ ಕೂಡ ಊಟ ಮಾಡಲು ಹೊರಟ. ಈ ಕಡೆ ಕಾಂಚನ ಕೂಡ ಎಲ್ಲರ ಸಮ್ಮುಖದಲ್ಲಿ ಕೂತ್ಕೊಂಡು ಗಬಗಬ ಅಂತ ಊಟ ಮಾಡ್ತಾ ಇದ್ಲು. ಅವಳ ಗಂಡ ಕೂಡ ಆಶ್ಚರ್ಯದಿಂದ ನೋಡ್ತಾ ಇದ್ದ. ಎಲ್ಲರೂ ಅವಳನ್ನೇ ನೋಡ್ತಾ ಇದ್ರು ಕೂಡ ಅವಳಿಗೆ ಸಂಕೋಚವಿಲ್ಲದೆ ಅವಳು ಚೆನ್ನಾಗಿ ಗಬಗಬ ಅಂತ ಊಟವನ್ನು ಮಾಡ್ತಾ ಇದ್ಲು. ರಾಧಮ್ಮ ಅವಳನ್ನು ನೋಡಿ, ಅರೆ ಈ ಹುಡುಗಿ ಏನು ಹೀಗೆ ತಿಂತಾ ಇದ್ದಾಳೆ? ಹೊಸ ಹುಡುಗಿ ಮದುವೆಯಾಗಿ ಗಂಡನ್ ಮನೆಗೆ ಬಂದಿದೀವಿ, ಈ ರೀತಿ ಊಟ ಮಾಡಿದ್ರೆ ನಾಲ್ಕು ಜನ ಏನ್ ತಿಳ್ಕೊತಾರೆ ಅಂತ ಕೂಡ ನಾಚಿಕೆ ಇಲ್ದೆ ಈ ರೀತಿ ತಿಂತಾ ಇದ್ದಾಳೆ, ಇವಳನ್ನ ಏನ್ ಮಾಡೋದು? ಹೀಗೆ ರಾಧಮ್ಮ ಹಳ್ಳಿ ಹುಡುಗಿಯನ್ನು ತಂದು ಮಗನಿಗೆ ಮದುವೆ ಮಾಡ್ಬಿಟ್ಟು ಅಂತ ಅವಳನ್ನು ಬೈಕೊಂಡಿದ್ರು. ಹೀಗೆ ಎರಡು ಮೂರು ದಿನಗಳ ಕಳೆದು ಸಂಬಂಧಿಕರು ಕೂಡ ಹೊರಟು ಹೋದ್ರು. ಈ ಕಡೆ ಹಳ್ಳಿಯ ವಾತಾವರಣ ಕಾಂಚನನಿಗೆ ಇಷ್ಟವಾಗಿರಲಿಲ್ಲ. ಆಗ ಅವಳ ಗಂಡ ವಾಸು, ಕಾಂಚನ, ಈ ಸಿಟಿ ಜೀವನ ನಿನಗೆ ಹೊಂದಾಣಿಕೆ ಆಯ್ತಾ? ಅಕ್ಕಪಕ್ಕ ಇರುವ ಜನರೆಲ್ಲ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರಾ? ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಅದು ಮಾತ್ರ ಅಲ್ಲ, ಬಣ್ಣ ಬಣ್ಣದ ಹೂಗಿಡಗಳು, ಹಾಗೇನೆ ಇಲ್ಲಿ ಜನರು ಧರಿಸುವ ಬಟ್ಟೆಗಳು. ಅಯ್ಯೋ ಏನ್ರಿ ಇಲ್ಲಿ ಗಿಡಗಳನ್ನ ಯಾಕೆ ರೀ ಹಾಗೆ ಕತ್ತರಿಸಿ ಬಿಡ್ತಾ ಇದ್ದಾರೆ? ಅದೆಲ್ಲ ನನಗೆ ಪಾಪ ಗಿಡನ ನೋಡಿದ್ರೇನೆ ಬೇಜಾರಾಗ್ತಾ ಇದೆ. ಹೌದು, ಇನ್ನು ಅಕ್ಕಪಕ್ಕದವರು ಹೇಳ್ತೀರಾ, ಏನ್ರಿ ಅವ್ರ ಬಟ್ಟೆ, ಅವ್ರ ವೇಷನೂ ಅವರು ಅವ್ರು ಹಾಕೊಳ್ಳೋ ಬಟ್ಟೆನೇ ನಂಗೆ ಇಷ್ಟ ಆಗಲ್ಲ, ಅವ್ರನ್ನೆಲ್ಲ ಕಂಡ್ರೇನೆ ನಂಗೆ ಆಗ್ತಾ ಇಲ್ಲ. ಅಯ್ಯೋ ಅದಕ್ಕೆ ಅಂತ ಹಾಗೆಲ್ಲ ಹೇಳದ, ಇಲ್ಲಿರುವ ಜನರೇ ಹಾಗೆ, ಅವರಿಗೆ ತಕ್ಕಂಗೆ ನಾವೇ ಬದ್ಲಾಗಿ ನಮ್ ಜೀವನ ನೋಡ್ಕೋಬೇಕು. ನಾನು ಲಂಗದಾವಣಿ ಹಾಕೊಳ್ಳೋದ್ನ ನೋಡಿ ಎಲ್ಲರೂ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ. ಆ ಹೌದು, ಇಲ್ಲಿ ಎಲ್ಲನೂ ಹಾಗೆ ಅಲ್ವಾ? ಯಾಕೆ ಅಂದ್ರೆ ಇಲ್ಲಿರೋರು ಮಾಡ್ರನ್ ಡ್ರೆಸ್ ಹಾಕೋತಾರೆ. ಸರಿ, ನಾನು ಆಫೀಸಿಗೆ ಹೊರಡ್ತೀನಿ, ಅಪ್ಪ ಅಮ್ಮ ಇದ್ದಾರೆ, ನಿನ್ಗೇನಾದ್ರೂ ಬೇಕು ಅಂದ್ರೆ ಅವ್ರ ಜೊತೆ ಕೇಳು, ಅವ್ರು ಸಹಾಯ ಮಾಡ್ತಾರೆ. ಆ ಸರಿ ರೀ, ನೀವಿನ್ನು ಹೊರಡಿ. ಹೀಗೆ ತನ್ನ ಗಂಡನನ್ನು ಆಫೀಸಿಗೆ ಕಳಿಸಿ ಸ್ವಲ್ಪ ದೂರದಲ್ಲಿರುವ ಸ್ವಿಮ್ಮಿಂಗ್ ಪೂಲ್ನ ನೋಡ್ತಾ ಇದ್ಲು. ಅಷ್ಟರಲ್ಲಿ ರಾಧಮ್ಮ ಬಂದು, ಅಮ್ಮ ಕಾಂಚನ, ಈ ಸ್ವಿಮ್ಮಿಂಗ್ ಪೂಲ್ನ ನೋಡ್ದಾ? ನಿಮ್ಮ ಊರಲ್ಲಿ ನದಿಯಲ್ಲಿ ಎಲ್ಲರೂ ಸ್ನಾನ ಮಾಡ್ತಾರಲ್ವಾ, ಇಲ್ಲಿ ಕೂಡ ಹಾಗೇನೆ. ಹೌದು, ಹಾಗಾದ್ರೆ ಯಾಕತ್ತೆ ಇವತ್ತು ಯಾರು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡ್ಲಿಲ್ಲ?
ಏನಮ್ಮ ಹಾಗೆ ಕೇಳ್ತೀಯಾ? ಯಾವಾಗ್ಲೂ ಹಾಗೇನೆ ಇರ್ಲಿಕ್ಕಾಗುತ್ತಾ? ಎಲ್ಲರಿಗೆ ರಜೆ ಸಿಕ್ಕಿ ಎಲ್ಲರೂ ಮನೇಲಿ ಸಂತೋಷವಾಗಿರುವಾಗ ಹಾಗಿರ್ತಾರೆ. ಓಹೋ ಹೌದಾ? ಹಾಗೆ ಅಂತ ಕಾಂಚನ ತನ್ನೊಳಗೆ ತಾನೇ ಆಲೋಚನೆ ಮಾಡಿದ್ಲು. ಮರುದಿನ ಕಾಂಚನ ಅರ್ಜೆಂಟಾಗಿ ಊರಿಗೆ ಹೋಗಬೇಕಾಗಿತ್ತು. ತನ್ನ ಅತ್ತೆ ಬಳಿ ಕೇಳಿದ್ಲು, ಏನಮ್ಮ ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀಯಾ? ಏನಾದ್ರೂ ವಿಶೇಷನಾ? ಏನೂ ಇಲ್ಲ ಅತ್ತೆ, ನನಗೆ ನನ್ ಮನೆಯಲ್ಲಿರುವ ಹಸುಗಳು ಯೋಚನೆಗೆ ಬಂತು, ಅದಕ್ಕೆ ನೋಡಿ ಬರೋಣ ಅಂತ. ಅಯ್ಯೋ ಏನಮ್ಮ, ಹಸುಗಳು ಯೋಚನೆ ಆಯ್ತು ಅಂತ ಹೋಗಿ ನೋಡಿ ಬರ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಅವುಗಳು ಪ್ರಾಣಿಗಳು, ನಿನ್ ಮನೇಲಿರುವ ಮನುಷ್ಯರಾ? ಏನತ್ತೆ ನೀವು ಹಾಗೆ ಹೇಳ್ತಿದ್ದೀರಾ? ಆ ಹಸುಗಳು ಕೂಡ ನಮ್ಮ ಮನೆಯಲ್ಲಿ ಒಬ್ರೇ. ಆ ಹಸುಗಳನ್ನ ಬಿಟ್ಬಿಟ್ಟು ನಾವ್ ಯಾವಾಗ್ಲೂ ಇರೋದಿಲ್ಲ. ಹಾಗೆ ಅಂತ ಕಾಂಚನ ಏನೋ ಒಂದು ಪ್ರಶ್ನೆಗೆ ಉತ್ತರ ಹೇಳಿ ಅಲ್ಲಿಂದ ಅರ್ಜೆಂಟಾಗಿ ಊರಿಗೆ ಹೊರಟು ಹೋದ್ಲು. ಅದನ್ನು ನೋಡಿ ರಾಧಮ್ಮ ಏನು ಮಾತನಾಡಲಿಲ್ಲ. ಸೊಸೆಯನ್ನು ನೋಡಿ ಅತ್ತೆಗೆ ತುಂಬಾ ಕೋಪ ಬಂದು, ಏನ್ರಿ ನಿಮ್ ಸೊಸೆ ಬರ್ತಾ ಬರ್ತಾ ಹಳ್ಳಿ ಎತ್ತಿನಂಗೆ ಹಾಡ್ತಾ ಇದ್ದಾಳೆ, ಯಾವಾಗ ನೋಡಿದ್ರು ಹಸು ನೋಡ್ಬೇಕು ಎಮ್ಮೆ ನೋಡ್ಬೇಕು ಅಂತ ಹೊರಡ್ತಾಳೆ. ಹಳ್ಳಿಯ ಜನರು ಯಾವಾಗಲೂ ಇನ್ನೊಬ್ಬರ ಮೇಲೆ ತುಂಬಾ ಪ್ರೀತಿ ತೋರಿಸ್ತಾರೆ ಅಂತ ಕೇಳಿದೀನಿ, ಆದ್ರೆ ಇವತ್ತೇ ನಾನು ನನ್ ಕಣ್ಣಾರೆ ನೋಡ್ತಾ ಇರೋದು. ನೀವೊಬ್ರು ರೀ, ಸಮಯ ಏನು ಗೊತ್ತಿಲ್ದೆ ಏನೇನೋ ಮಾತಾಡ್ತೀರಾ ಹಾಗೆ ಅಂತ ರಾಧಮ್ಮ ಕೋಪದಿಂದ ಒಳಗೆ ಹೋದ್ರು. ಮರುದಿನ ಕಾಂಚನ ಸಿಟಿಗೆ ಬರುವಾಗ ಅವಳ ಜೊತೆನೆ ಎರಡು ಹಸುಗಳನ್ನು ಅತ್ತೆಯ ಮನೆಗೇನೆ ಕರ್ಕೊಂಬಂದ್ಬಿಟ್ಲು. ಇಲ್ಲಿ ನೋಡಿ, ನಿಮಗೇನೆ ಹೇಳ್ತಾ ಇದ್ದೀನಿ, ಇದು ನಮ್ಮ ಹಳ್ಳಿಯಲ್ಲ, ಇದು ಸಿಟಿ. ಇಲ್ಲಿ ಜನರು ಬೇರೆ ರೀತಿ ಇರ್ತಾರೆ, ನಾವು ಕೂಡ ಅವ್ರ ಜೊತೆ ನೋಡ್ಕೊಂಡ್ ನಡ್ಕೋಬೇಕು. ಅಂದ ಹಾಗೆ ಹೇಳಲಿಕ್ಕೆ ಮರ್ತ್ಬಿಡ್ತು, ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಇದ್ದ ಹಾಗೆ ಇಲ್ಲಿ ಕೂಡ ನೀರಿದೆ. ಕಾಂಚನ ಹಾಗೆ ಹೇಳಿದಾಗ ಎತ್ತುಗಳು ಆ ಮಾತನ್ನು ಕೇಳಿ ತಲೆ ಆಡಿಸಿತು. ಅದನ್ನು ನೋಡಿ ಅವಳು ಸಂತೋಷಪಟ್ಲು. ಇವಾಗ ನಿಮಗೆ ಆ ನೀರಲ್ಲಿ ಇಳಿದು ಸ್ನಾನ ಮಾಡ್ಬೇಕು ಅನ್ಸುತ್ತಾ? ಹಾಗಾದ್ರೆ ನನ್ ಜೊತೆ ಬನ್ನಿ, ಆ ನೀರಲ್ಲಿ ನಿಮ್ಮಿಬ್ಬರನ್ನ ಸ್ನಾನ ಮಾಡಿಸ್ತೀನಿ. ಹೀಗೆ ಕಾಂಚನ ಹಸುಗಳನ್ನು ಕರೆದುಕೊಂಡು ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡಿಸಿದ್ಲು. ಅಕ್ಕಪಕ್ಕದ ಜನರೆಲ್ಲ ಕಾಂಚನನ ಹಸುವನ್ನು ವಿಚಿತ್ರವಾಗಿ ನೋಡ್ತಾ ಇದ್ರು. ಅವಳು ಅದನ್ನೆಲ್ಲ ತಲೆ ಕೆಡಿಸಿಕೊಳ್ಳದೆ ಹಸುವನ್ನು ಸ್ನಾನ ಮಾಡಿಸ್ತಾ ಇದ್ಲು. ಅಷ್ಟರಲ್ಲಿ ಮನೆ ಒಳಗಿದ್ದ ರಾಧಮ್ಮ ಮತ್ತು ಶಿವಯ್ಯ ಮನೆಯಿಂದ ಹೊರಗಡೆ ಸ್ವಿಮ್ಮಿಂಗ್ ಪೂಲ್ ಬಳಿ ಬಂದ್ರು. ಸ್ವಿಮ್ಮಿಂಗ್ ಪೂಲ್ ಬಳಿ ತುಂಬಾ ಜನರು ಕೂಡಿರುವುದನ್ನು ನೋಡಿ ಗಾಬರಿಯಾಗಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ನೋಡಿದಾಗ ಅಲ್ಲಿ ಕಾಂಚನ ಹಸುಗಳನ್ನು ಸ್ವಿಮ್ಮಿಂಗ್ ಪೂಲ್ ಒಳಗೆ ಸ್ನಾನ ಮಾಡಿಸ್ತಾ ಇದ್ಲು. ಅಯ್ಯೋ ದೇವ್ರೇ, ಏನ್ರಿ ಹುಡುಗಿ ನಮ್ಮ ಮನೆ ಮರ್ಯಾದಿನೇ ತೆಗಿತಾ ಇದ್ದಾಳೆ. ಕಾಂಚನ, ಏ ಕಾಂಚನ, ಮೊದ್ಲು ನೀರಿನಿಂದ ಹೊರಗ್ ಬಾರೆ. ಈ ನೀರು ಮನುಷ್ಯರು ಸ್ನಾನ ಮಾಡ್ಲಿಕ್ಕೆ ಇರೋದ್ ಕಣೆ, ಇದ್ರಲ್ಲಿ ಹಸುನ ಸ್ನಾನ ಮಾಡಿಸ್ಬಾರ್ದು. ಅತ್ತೆ, ನೀವು ತಾನೇ ಹೇಳಿದ್ದು ನಮ್ಮ ಹಳ್ಳಿಯಲ್ಲಿರುವ ನದಿ ರೀತಿ ಇದು ಕೂಡ ಅಂತ.
ಹೌದು ಕಣಮ್ಮ, ಹೌದು, ನಾನೇ ಹೇಳಿದ್ದು. ಆದ್ರೆ ಅದು ನಿನ್ಗೆ ಈ ರೀತಿ ಅರ್ಥ ಆಗುತ್ತೆ ಅಂತ ನನ್ ಕನ್ಸಲ್ಲಿ ಕೂಡ ಆಲೋಚನೆ ಮಾಡ್ಲೇ ಇಲ್ಲ ಕಣೆ. ಅಮ್ಮ ಕಾಂಚನ, ಈ ಹಸುಗಳು ನಿಂದೇನಾ? ಇವುಗಳು ಹಾಲ್ ಕೊಡುತ್ತೆ ಅಲ್ವಾ? ಇವುಗಳ ಹಾಲೆಲ್ಲ ಮಾರಿದ್ರೆ ಎಷ್ಟು ಹಣ ಎಲ್ಲ ಸಿಗ್ಬೋದು? ರೀ, ಏನ್ರಿ ನೀವು ಹೋಗಿ ಹೋಗಿ ಅವಳ ಜೊತೆ ಸೇರಿ ಏನೇನೋ ಮಾತಾಡ್ತಾ ಇದ್ದೀರಾ? ಮೊದ್ಲು ಅವಳನ್ನ ನೀರಿಂದ ಮೇಲೆ ಬರಕ್ ಹೇಳ್ರಿ. ನಮ್ ಸೊಸೆನ ಬೇಗ ಕರೀರಿ. ಅಮ್ಮ ಕಾಂಚನ, ಇವಾಗ ಹಸುನ ಸ್ನಾನ ಮಾಡಿಸಿ ಸಾಕು, ನೀರಿನಿಂದ ಹೊರಗಡೆ ಕರ್ಕೊಂಬ ಅಮ್ಮ. ಹಾಗೆ ಅಂತ ಹೇಳಿದಾಗ ಕಾಂಚನ ಹಸುಗಳನ್ನು ಹೊರಗಡೆ ಕರ್ಕೊಂಬಂದ್ಲು. ಅಷ್ಟರಲ್ಲಿ ವಾಸು ಕೂಡ ಕೆಲ್ಸಕ್ಕೆ ಹೋಗಿ ಮನೆಗೆ ಹಿಂತಿರುಗಿ ಬಂದ. ತನ್ನ ಹೆಂಡತಿ ಮಾಡಿದ ವಿಷಯವನ್ನು ತಾಯಿ ಹೇಳಿದ್ಲು. ಅವನು ಹೆಂಡತಿಯನ್ನು ಅರ್ಥ ಮಾಡ್ಕೊಂಡ. ಕಾಂಚನ, ನೀನು ಹಸುಗಳನ್ನ ಏನೋ ಈ ಊರಿಗೆ ಕರ್ಕೊಂಬಂದಿದೀಯ, ಅದೇನೋ ಚೆನ್ನಾಗಿದೆ. ಆದ್ರೆ ಅವುಗಳಿಗೆ ಹಚ್ಚ ಹಸಿರಿನಿಂದ ಕೂಡಿದ ಹುಲ್ಲು ಎಲ್ಲೆಲ್ಲಿ ಸಿಗುತ್ತೆ? ನೀನೇನೋ ಕರ್ಕೊಂಬಂದಿದೀಯ, ಅವುಗಳು ಕೂಡ ಆರೋಗ್ಯವಾಗಿ ಇರ್ಬೇಕಲ್ವಾ? ಅಯ್ಯಯ್ಯೋ ಹೌದು ರೀ, ನಾನು ಅದ್ರ ಬಗ್ಗೆ ಆಲೋಚನೆನೇ ಮಾಡ್ಲಿಲ್ಲ. ಪಾಪ ಅವುಗಳು ಎಷ್ಟು ಕಷ್ಟಪಡ್ತಿದೇವೋ. ನಾವು ಇಬ್ರು ಹೋಗಿ ಹಸುಗಳನ್ನ ಊರಲ್ಲೇ ಬಿಟ್ಟು ಒಂದೆರಡು ದಿನ ನಿಮ್ಮ ಹಳ್ಳಿಯಲ್ಲೇ ಕಾಲ ಕಳೆದು ಬರೋಣ. ಹೀಗೆ ವಾಸು ಕಾಂಚನನ ಅರ್ಥ ಮಾಡ್ಕೊಂಡು ಹಸುಗಳನ್ನ ಕರ್ಕೊಂಡು ಊರಿಗೆ ಹೊರಟ. ಮಗನನ್ನು ನೋಡಿ ರಾಧಮ್ಮ ಕೂಡ ಬೈತಾ ಇದ್ರು. ಏನ್ರಿ ಇವನು, ಅವಳು ಏನ್ ಹೇಳ್ತಾಳೋ ಅದಕ್ಕೆಲ್ಲ ಅವಳ ತಾಳಕ್ಕೆ ಇವನು ಕುಣಿತಾ ಇರ್ತಾನೆ. ಇಲ್ ನೋಡೆ, ಹೆಂಡತಿನ ಅರ್ಥ ಮಾಡ್ಕೊಳ್ವ ಗಂಡ ಸಿಕ್ಕಿದಾನೆ. ಗಂಡನ ಅರ್ಥ ಮಾಡ್ಕೊಂಡು ಅವನು ಹೇಳಿದ ಹಾಗೆ ನಡ್ಕೊಳ್ವ ಹೆಂಡತಿ ಸಿಕ್ಕಿದಾಳೆ. ಇದು ಅವರ ಜೀವನ, ಅವರ ಇಷ್ಟ ಪ್ರಕಾರ ಸಂತೋಷ ಬಂದ ಹಾಗೆ ಅವರು ಜೀವನ ಮಾಡ್ಲಿ. ಅವರ ನಡುವೆ ನಾವ್ಯಾಕೆ ಮಾತಾಡ್ಬೇಕು? ಹಳ್ಳಿಯ ಹೆಂಡತಿಗೆ ಸರಿಯಾದ ಪಟ್ನದ ಗಂಡ ಸಿಕ್ಕಿದಾನೆ ಕಣೆ. ಶಿವಯ್ಯ ಹೇಳುವುದು ಕೂಡ ಸರಿಯಾದ ಮಾತು ಅಂತ ರಾಧಮ್ಮ ಅರ್ಥ ಮಾಡ್ಕೊಂಡ್ರು. ವಾಸು ತನ್ನ ಹೆಂಡತಿಯನ್ನು ಅರ್ಥ ಮಾಡಿಕೊಳ್ಳುವ ವಿಧವನ್ನು ನೋಡಿ ತಂದೆ ತಾಯಿಬ್ರು ಸಂತೋಷಪಟ್ರು. ಪೂರ್ಣಮ್ಮನಿಗೆ ಇಬ್ಬರು ಸೊಸೆಂದಿರು, ವೆಣ್ಣಿಲಾ, ಹಾಸಿನಿ. ವೆಣ್ಣಿಲಾ ಹಳ್ಳಿಯಿಂದ ಬಂದವಳು, ಹಾಸಿನಿ ಪಟ್ಟಣದಿಂದ ಸೊಸೆಯಾಗಿ ಮನೆಗೆ ಬಂದವಳು. ಅವರಿಬ್ಬರಲ್ಲಿ ತುಂಬಾನೇ ಬದಲಾವಣೆಗಳಿತ್ತು. ವೆಣ್ಣಿಲಾ ಹಳ್ಳಿಯಿಂದ ಬಂದ ಕಾರಣ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಸಣ್ಣ ಸೊಸೆ ಮಾತ್ರ ತನಗೆ ಯಾವಾಗ ಇಷ್ಟ ಬರುತ್ತೋ ಆವಾಗ ಎದ್ದೇಳ್ತಾ ಇದ್ಲು. ಆದರೆ ಅತ್ತೆ ಮಾತ್ರ ಅವಳನ್ನು ನೋಡಿ ಕೂಡ ನೋಡದ ಹಾಗೆ ಹೋಗ್ತಾ ಇದ್ಲು. ಹೀಗೆ ಒಂದು ದಿನ ಅವಳ ಸೊಸೆಯಂದಿರ್ನ ನೋಡ್ಲಿಕ್ಕೋಸ್ಕರ ಮನೆಗೆ ಹೊರಗಿನವರೆಲ್ಲ ಬಂದಿದ್ರು. ಅದನ್ನು ನೋಡಿದ ಪೂರ್ಣಮ್ಮ, ಏನತ್ತಿಗೆ ಎಲ್ಲರೂ ಒಟ್ಟಿಗೆ ಸೇರಿ ಬಂದಿದ್ದೀರಾ? ಇನ್ನೇನಿದೆ, ಹೊಸ ಸೊಸೆಂದಿರಲ್ವಾ, ಅದಕ್ಕೆ ನೋಡೋಣ ಅಂತ ಬಂದೋ. ಓ ಹೌದಾ, ಇರಿ ಕರಿತೀನಿ. ಅಮ್ಮ ವೆಣ್ಣಿಲಾ, ಅಮ್ಮ ವೆಣ್ಣಿಲಾ. ಅತ್ತೆಯವರು ಕರೆದ ತಕ್ಷಣ ವೆಣ್ಣಿಲಾ ಅಲ್ಲಿಗೆ ಬಂದ್ಲು. ವೆಣ್ಣಿಲನನ್ನು ನೋಡಿ ತುಂಬಾ ಚೆನ್ನಾಗಿದ್ದಾಳೆ ಅಂತ ಅವರೆಲ್ಲರೂ ಹೊಗಳಿದ್ರು. ಪಾರ್ವತಿಯ ಪಕ್ಕದಲ್ಲಿರುವ ಶಾಂತಮ್ಮ ಅವಳ ಜುಟ್ಟನ್ನು ನೋಡಿ, ಅಮ್ಮ ವೆಣ್ಣಿಲಾ, ನಿನ್ ಕೂದ್ಲು ಇಷ್ಟೊಂದು ಉದ್ದವಾಗಿದೆ ಅಲ್ವಾ? ನಿನ್ ತಲೆಗೆ ಯಾವ ಶಾಂಪನ್ನಮ್ಮ ಬಳಕೆ ಮಾಡ್ತಾ ಇದ್ದೀಯಾ?
ಇಲ್ಲ, ನಾನು ತಲೆಗೆ ಶ್ಯಾಂಪೆಲ್ಲ ಹಾಕಲ್ಲ, ನಾನೇ ಸ್ವತಃ ಶ್ಯಾಂಪನ್ನು ತಯಾರಿಸಿ ಹಾಕ್ತೀನಿ ಹಾಗೆ ಅಂತ ವೆಣ್ಣಿಲಾ ಹೇಳಿದಾಗ ಬಂದವರೆಲ್ಲ ಹೇಗೆ ಶ್ಯಾಂಪನ್ನು ತಯಾರಿಸುವುದು ಅಂತ ಪ್ರಶ್ನೆ ಕೇಳಿದಾಗ ವೆಣ್ಣಿಲಾ ಶ್ಯಾಂಪನ್ನು ತಯಾರಿಸ್ಲಿಕ್ಕೆ ಏನೇನು ವಸ್ತುಗಳನ್ನು ಉಪಯೋಗ ಮಾಡ್ತಾಳೆ ಅಂತ ಹೇಳ್ತಾ ಇದ್ಲು. ಅವರೆಲ್ಲರ ಮಾತನ್ನು ಕೇಳಿ ತುಂಬಾ ಚೆನ್ನಾಗಿ ಹೇಳ್ದೆ ಅಂತ ಹೊಗಳಿದ್ರು. ಅಷ್ಟರಲ್ಲಿ ಪಾರ್ವತಿ, ಸರಿ, ದೊಡ್ಡ ಸೊಸೆನ ನೋಡಿ ಆಯ್ತು, ಸಣ್ಣ ಸೊಸೆನ ಕೂಡ ಕರಿ, ಬಂದಿದ್ದು ಬಂದಾಯ್ತು, ಹೇಗೋ ನೋಡ್ಕೊಂಡೋಗ್ತೀವಿ. ಅಮ್ಮ ವೆಣ್ಣಿಲಾ, ನೀನೋಗಿ ಆಸಿನಿನ ನಾನು ಬರಕ್ ಕೇಳ್ದೆ ಅಂತ ಹೇಳು. ಹಾಗೆ ಹೇಳಿದಾಗ ವೆಣ್ಣಿಲಾ ಆಸಿನಿನ ಕರೆಯಲು ಅಂತ ರೂಮಿಗೆ ಹೋದ್ಲು. ಆದರೆ ಆಸಿನಿ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಅವಳು ಸೋಂಬೇರಿಯಾಗಿ ನಿದ್ರೆಯಿಂದ ಎದ್ದು, ಏನಕ್ಕ ನನ್ನ ಇಷ್ಟು ಬೇಗ ಎದ್ದೇಳಿಸ್ತಾ ಇದ್ದೀರಾ? ಯಾವ ಹಡಗು ಮುಳುಗೋಯ್ತು ಅಂತ ಎಬ್ಬಿಸ್ತಾ ಇದ್ದೀರಾ? ಅಯ್ಯೋ, ಜೋರಾಗಿ ಕಿರ್ಚ್ಬೇಡ, ಅತ್ತೆಯವರ ಗೆಳತಿಯರೆಲ್ಲ ಬಂದಿದ್ದಾರೆ, ನಮ್ನ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ, ಅದಕ್ಕೆ ಅತ್ತೆ ನಿನ್ನ ಕರ್ಕೊಂಬ ಅಂತ ಕಳ್ಸಿದ್ರು. ಈ ಪಕ್ಕದ ಮನೆಯವರಿಗೆ ಬೇರೆ ಕೆಲ್ಸನೇ ಇಲ್ವಾ? ನಾವು ಈ ಮನೆಗೆ ಬಂದ ಸೊಸೆಂದಿರ ಅಥವಾ ಹೀರೋಯಿನ್ಗಳ? ನಮ್ನ ನೋಡ್ಲಿಕ್ಕೆ ಇವ್ರ್ಯಾಕೆ ಬರ್ಬೇಕು ಹಾಗೆ ಅಂತ ಅವರನ್ನು ಬೈಕೊಂಡೇ ಜೊತೆಗೆ ಬಂದ್ಲು. ಅವರು ಸೊಸೆಯನ್ನು ನೋಡಿ ಇವಳು ಸಿಟಿಯಿಂದ ಬಂದವಳು ಅಂತ ಏನೇನೋ ಮಾತಾಡ್ತಾ ಇದ್ರು. ಆಗ ಪಾರ್ವತಿ ಅವಳ ಜುಟ್ಟನ್ನು ನೋಡಿ, ಏನ್ ವೆಣ್ಣಿಲಾ, ನೀನು ನಿನ್ ತಂಗಿಗೆ ಅವಳ ಜುಟ್ಟಿಗೆ ಏನಾಕ್ಬೇಕು ಅಂತ ರಹಸ್ಯವನ್ನು ಹೇಳಿಕೊಡ್ಲಿಲ್ವಾ? ಅವಳಿಗೆ ನನ್ ಏನು ಹೇಳಲಿಲ್ಲ ಹಾಗೆ ಅಂತ ಹೇಳ್ತಾ ಇರುವಾಗ ಆಸಿನಿ, ಹೌದು, ನನ್ ಜುಟ್ಟು ಬಗ್ಗೆ ನಿಮಗೇನು ಮಾತು? ನನ್ನ ನೋಡ್ಲಿಕ್ಕೆ ಬಂದ್ರಿ, ನೋಡಿ ಆಯ್ತಲ್ಲ, ಇನ್ನು ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಕೋಪದಿಂದ ಬಾಯಿಗೆ ಬಂದ ಹಾಗೆ ಹೇಳಿದ್ಲು. ಆಗ ಅವರಿಬ್ಬರು ತುಂಬಾನೇ ಬೇಜಾರ್ ಮಾಡ್ಕೊಂಡು ಹೊರಟು ಹೋಗಲು ನೋಡಿದ್ರು. ಬಂದವರಿಗೆ ಏನ್ ಮಾತಾಡ್ಬೇಕು ಅಂತ ಕೂಡ ಗೊತ್ತಾಗ್ಲಿಲ್ಲ. ಆಸಿನಿ ಕೋಪದಿಂದ ಹೊರಟು ಹೋದ್ಲು. ಹೀಗೆ ಕನ್ನಡಿಯ ಮುಂದೆ ಹೋಗಿ ನಿಂತ್ಕೊಂಡು ತನ್ನ ಜುಟ್ಟನ್ನು ನೋಡುತ್ತಾ, ಇನ್ನು ಸ್ವಲ್ಪ ದಿನದಲ್ಲಿ ನನ್ ಕೂದ್ಲುನ ಎಷ್ಟ್ ಚೆನ್ನಾಗಿ ಮಾಡ್ಕೋತೀನಿ ನೋಡಿ, ಬರೋವ್ರೆಲ್ಲ ಅವಳ ಬಗ್ಗೆನೇ ಹೊಗಳ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನನೇ ನಾನು ನನ್ನ ಕೂದ್ಲಿಗೆ ಏನೆಲ್ಲ ಹಾಕಿ ಉದ್ದವಾಗಿ ಬೆಳೆಸ್ತೀನಿ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ವೆಣ್ಣಿಲಾ ಅಲ್ಲಿಗೆ ಬಂದ್ಲು. ಇಲ್ ನೋಡು ಆಸಿನಿ, ನಾನು ನಿನಗೆ ಕೂದ್ಲನ್ನ ಹೇಗೆ ಬೆಳೆಸ್ಬೇಕು ಅಂತ ಎಲ್ಲವನ್ನು ಹೇಳಿಕೊಡ್ತೀನಿ. ನೀನು ತಲೆಗೆ ಏನೇನೋ ಶ್ಯಾಂಪ್ನ ಮಾತ್ರ ಹಾಕ್ಬೇಡ. ನೀನೇನು ನನಗೆ ಏನ್ ಹಾಕ್ಬೇಕು ಅಂತ ಹೇಳಿಕೊಡೋದೇನು ಬೇಕಾಗಿಲ್ಲ. ನೀನೇ ಸ್ವಲ್ಪ ದಿನದಲ್ಲಿ ನೋಡು ನಾನ್ ನನ್ ಕೂದ್ಲನ್ನ ಹೇಗೆ ಬೆಳೆಸ್ಕೋತೀನಿ ಅಂತ. ಆ ಮಾತಿಗೆ ವೆಣ್ಣಿಲಾ, ನಿನ್ನಿಷ್ಟ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಆನಂತರ ಆಸಿನಿ ಅವಳ ಕೂದಲಿಗೆ ಬೇಕಾದ ಶ್ಯಾಂಪು ಹೀಗೆ ತುಂಬಾ ವಸ್ತುಗಳನ್ನು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ್ಲು. ಸ್ವಲ್ಪ ದಿನದಲ್ಲಿ ಅವಳು ಆರ್ಡರ್ ಮಾಡಿದ ಶ್ಯಾಂಪುಗಳೆಲ್ಲ ಬಂತು. ಅವಳು ಕೂಡ ಹಾಕಲಾರಂಭಿಸಿದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ವೆಣ್ಣಿಲಾ ಸ್ವತಃ ಅವಳೇ ಶ್ಯಾಂಪನ್ನು ಉಪಯೋಗ ಮಾಡಿ ಹೇರಿಗೆಲ್ಲ ಹಾಕ್ತಾ ಇದ್ಲು. ಆದರೆ ಆಸಿನಿ ಶ್ಯಾಂಪುಗಳನ್ನೆಲ್ಲ ಹಾಕ್ತಾ ಇದ್ಲು. ಹೀಗೆ ಎರಡು ತಿಂಗಳುಗಳು ಕಳೆಯಿತು. ಶ್ಯಾಂಪನ್ನು ಹಾಕುವುದರಿಂದ ಆಸಿನಿಯ ಕೂದಲೆಲ್ಲ ಉದುರಿ ಹೋಯಿತು.
ಅವಳಿಗೆ ಬೋಳು ತಲೆಯಾಯಿತು. ಅವಳ ತಲೆಯನ್ನು ನೋಡಿ ಅವಳು ಅಳುತ್ತಾ, ಅಯ್ಯೋ ದೇವ್ರೇ, ನಾನು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆನೇ ಆಯಿತು. ಇದೇ ಮುಖದಿಂದ ನಾನು ಹೇಗೆ ಮನೆಯಿಂದ ಹೊರಗೋಗೋದು? ನನ್ನ ಗಂಡನಿಗೆ ಹೇಗೆ ನನ್ನ ಮುಖ ತೋರ್ಸೋದು? ಹೊರಗಿನವರ ಮುಂದೆ ಹೇಗೆ ತಲೆ ಎತ್ತಿ ನಡೆಯೋದು? ಇದೇ ರೂಪದಲ್ಲಿ ಹೇಗೆ ಹೊರಗೆ ಸುತ್ತಾಡೋದು ಅಂತ ಹಾಸಿನಿ ಯಾರಿಗೂ ಗೊತ್ತಾಗದ ಹಾಗೆ ತಲೆಗೆ ಮುಸುಕನ್ನು ಹಾಕಿಕೊಂಡು ಪಟ್ಟಣಕ್ಕೆ ಹೋಗಿ ಒಂದು ವಿಗ್ಗನ್ನು ತೆಗೆದುಕೊಂಡು ಬಂದು ತಲೆಗೆ ಧರಿಸಿ ಆ ನಂತರ ಯಾರಿಗೂ ಗೊತ್ತಾಗದ ಹಾಗೆ ಮನೆಗೆ ಬಂದ್ಲು. ಹೀಗಿರುವಾಗ ಒಂದು ದಿನ ಹಾಸಿನಿಯ ಅತ್ತೆ ಅವಳ ರೂಮಿಗೆ ಬರುವಾಗ ವಿಗ್ಗನ್ನು ನೋಡಿ ಅವರು ಆಶ್ಚರ್ಯಪಟ್ರು. ಅದನ್ನು ತೆಗೆದುಕೊಂಡು ಅತ್ತೆಯವರು, ಅರೆ, ಈ ಜುಟ್ಟು ಯಾರ್ದು? ನನಗೆ ತುಂಬಾ ದಿನದಿಂದ ನನ್ನ ಸೊಸೆ ಮೇಲೆ ಸಂದೇಹ ಇದೆ. ಆ ಸಂದೇಹ ಇವತ್ತು ಸರಿಪಡಿಸ್ಕೊಳ್ತೀನಿ. ಹೀಗೆ ಆ ಕೂದಲನ್ನು ತೆಗೆದುಕೊಂಡು ರೂಮಿಗೆ ಹೋದ್ರು. ಆ ನಂತರ ಸ್ನಾನವನ್ನು ಮಾಡಿಕೊಂಡು ಹಾಸಿನಿ ರೂಮಿಗೆ ಬಂದು ನೋಡಿದ್ಲು. ಅವಳ ತಲೆ ಕೂದಲು ಬೆಡ್ ಮೇಲೆ ಇಟ್ಟಿದ್ದು ಕಾಣದೆಯಾಗಿತ್ತು. ಅಯ್ಯೋ ದೇವ್ರೇ, ಇಲ್ಲಿಟ್ಟ ವಿಗ್ಗನ್ನು ಯಾರ್ ತಗೊಂಡೋಗಿದ್ದು? ಎಲ್ಲಾದ್ರೂ ನಾಯಿಗೆ ಬಂದು ಎತ್ಕೊಂಡೋಗಿಲ್ಲ ಅಲ್ವಾ? ಅವಳ ಅತ್ತೆ ರೂಮಿನ ಬಾಗಿಲನ್ನು ತಟ್ಟಿದಾಗ ಅಯ್ಯೋ ಅತ್ತೆ ಎಲ್ಲಿ ಒಳಗೆ ಬರ್ತಾರೆ ಅಂತ ಬಾಗಿಲನ್ನು ಹಾಕಿಕೊಂಡ್ಲು. ಅಮ್ಮ ಹಾಸಿನಿ, ಹಾಸಿನಿ, ಎಷ್ಟೊತ್ತಮ್ಮ ರೂಮೊಳಗೆ ಇರ್ತೀಯಾ? ಬೇಗ ಬಾಮ್ಮ, ದೇವಸ್ಥಾನಕ್ಕೆ ಹೋಗ್ಬೇಕು. ಸ್ವಲ್ಪ ಹೊತ್ತು ಹೀಗೇನೆ ಇದ್ರೆ ದೇವಸ್ಥಾನ ಕೂಡ ಮುಚ್ಚಿಬಿಡ್ತಾರೆ, ಬೇಗ ಬಾಮ್ಮ. ಹಾಗೆ ಕರೆದಾಗ ರೂಮೊಳಗೆ ಇದ್ದ ಹಾಸಿನಿ, ಅತ್ತೆ ನನಗೆ ಆರೋಗ್ಯ ಸರಿ ಇಲ್ಲ, ನೀವು ಹೋಗಿ ಬರ್ತೀರತ್ತೆ? ಖಂಡಿತವಾಗಿ ಈ ವಿಗ್ಗು ನನ್ ಸೊಸೆದೇ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡಿಕೊಂಡು, ಅಮ್ಮ ಹಾಸಿನಿ, ಒಮ್ಮೆ ಬಾಗಿಲು ತೆಗಿಯಮ್ಮ. ಕ್ಷಣ ಬೆಣ್ಣಿಲ ಮನೆಯ ಹಿಂಬದಿಯಿಂದ ಒಂದು ವಿಗ್ಗನ್ನು ಒಳಗೆ ತಂದ್ಲು. ಹಾಸಿನಿ, ನಿನ್ನ ರೂಮಿನಿಂದ ಅತ್ತೆ ವಿಗ್ಗನ್ನು ತೆಗೆದುಕೊಂಡು ಹೋಗುವುದನ್ನು ನಾನು ಗಮನಿಸಿದೆ. ಆವಾಗ ನನಗೆ ಸಂದೇಹ ಬಂತು. ಅದಕ್ಕೇನೆ ಅದೇ ರೀತಿ ವಿಗ್ಗನ್ನು ಶಾಪಿಗೆ ಹೋಗಿ ತಂದಿದ್ದೀನಿ. ಇವಾಗ ಇದನ್ನ ಹಾಕೊಂಡು ಹೊರಗಡೆ ಬಾ, ಆಮೇಲೆ ಏನ್ ನಡೀತು ಅಂತ ಮಾತಾಡೋಣ. ಮೊದ್ಲು ಇದನ್ನ ಹಾಕೋ, ಅತ್ತೆಗೆ ನಿನ್ ಮೇಲೆ ಸಂದೇಹ ಬಂದಿದೆ. ಹಾಸಿನಿ ಸರಿ ಅಂತ ಹೇಳಿ ಅದನ್ನು ಹಾಕಿಕೊಂಡ್ಲು. ಹೀಗೆ ಬೆಣ್ಣಿಲ ಅಲ್ಲಿಂದ ಹೊರಟು ಹೋದ್ಲು. ಆ ನಂತರ ಬಾಗಿಲನ್ನು ತೆಗೆದಾಗ ಹಾಸಿನಿಯ ಅತ್ತೆ ರೂಮೊಳಗೆ ಬಂದು ನೋಡಿ ಆಶ್ಚರ್ಯಪಟ್ರು. ಅದು ಒಂದ್ ಬಾಗಿಲು ತೆಗಿಯಕ್ಕೆ ಇಷ್ಟೊತ್ತಾ? ಅತ್ತೆ, ನನಗೆ ಆರೋಗ್ಯ ಸರಿ ಇಲ್ಲತ್ತೆ, ಅದಕ್ಕೆ ದೇವಸ್ಥಾನಕ್ಕೆ ಬರೋದಿಲ್ಲ. ನಿಮ್ಗೆ ಹೇಳಿದ್ರೆ ನನ್ ಮಾತೇ ಕೇಳ್ತಾ ಇಲ್ಲ. ನಾನು ತಾಯಿಯ ಅಲಂಕಾರಕ್ಕೋಸ್ಕರ ವಿಗ್ನ ತಗೊಂಬಂದೆ, ಇವಾಗ ನೋಡಿದ್ರೆ ಆ ವಿಗ್ ಕೂಡ ಕಾಣ್ತಾ ಇಲ್ಲ. ಆ ಮಾತನ್ನು ಕೇಳಿದ ಅತ್ತೆಯವರು ಅವರ ಮನಸ್ಸಲ್ಲಿ, ಏನು ಅದು ತಾಯಿಯ ಅಲಂಕಾರಕ್ಕೋಸ್ಕರ ತಂದಿದ್ದ, ಅದು ಗೊತ್ತಿಲ್ದೆ ನಾನು ಸುಮ್ಮನೆ ಸೊಸೆ ಮೇಲೆ ಸಂದೇಹ ಪಟ್ಬಿಟ್ಟೆ. ಅಯ್ಯೋ ಸರಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡ್ಬೇಕು. ಅತ್ತೆಯವರು ಕೂಡ ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ಎಲ್ಲರೂ ಜೊತೆ ಸೇರಿ ದೇವಸ್ಥಾನಕ್ಕೆ ಹೋಗಿ ಬಂದ್ರು. ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಬೆಣ್ಣಿಲ ಹಾಸಿನಿ ಬಳಿ ಏನಾಯ್ತು ಅಂತ ಕೇಳಿದ್ಲು. ಏನೇನೋ ಶ್ಯಾಂಪ್ ಹಾಕಿದ ಕಾರಣದಿಂದ ನನ್ನ ಕೂದ್ಲೆಲ್ಲ ಉದ್ರೋಯ್ತು. ಹೊರಗಡೆ ಬಂದ್ರೆ ಮರ್ಯಾದೆ ಇರೋದಿಲ್ಲ ಅಂತ ನಾನೇ ಒಂದು ವಿಗ್ ತಗೊಂಬಂದು ಹಾಕೊಂಡೆ.
ಹೀಗೆ ಅಳುತ್ತಾನೆ ಹೇಳಿದ್ಲು. ಹೌದು, ಯಾಕೆ ನೀನು ಈ ರೀತಿಯೆಲ್ಲ ಮಾಡ್ದೆ? ಸಹಜವಾಗಿ ನಾನೇ ನಿನಗೆ ಸ್ವತಃ ಶ್ಯಾಂಪನ್ನು ಮಾಡಿಕೊಡ್ತಾ ಇದ್ದೆ ಅಲ್ವಾ? ನೀನು ಯಾಕೆ ಏನೇನೋ ಹಾಕಿ ಕೂದಲ್ನೆಲ್ಲ ಉದುರ್ಸ್ಕೊಂಡಿದ್ದೀಯಾ? ಆ ಮಾತು ಕೇಳಿ ಅವಳು ಕೂಡ ಅಳುತ್ತಾ, ಅಕ್ಕ, ನಿನಗೆ ಯೋಚನೆ ಇದೆಯಾ? ಚಿಕ್ಕ ವಯಸ್ಸಿನಿಂದ ಎಲ್ಲರೂ ನಿನ್ನ ಕೂದಲನ್ನು ನೋಡಿದಾಗ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇದ್ರು. ಆವಾಗೆಲ್ಲ ನನಗೆ ತುಂಬಾನೇ ಕೋಪ ಬರ್ತಿತ್ತು. ಅದ್ರಿಂದನೇ ಚಿಕ್ಕ ವಯಸ್ಸಲ್ಲೇ ನಾನ್ ನಿನ್ನ ಹೊಡಿತಾ ಇದ್ದೀನಿ ಅಂತ ತಾನೇ ಅಪ್ಪ ಅಮ್ಮ ನಿನ್ನ ಬೇರೆಯವರಿಗೆ ದತ್ತು ಕೊಟ್ರು. ಆದ್ರೆ ಅಕಸ್ಮಿತವಾಗಿ ನಾವಿಬ್ರು ಒಂದೇ ಮನೆಯ ಸೊಸೆಯಾದೋ. ಅದಕ್ಕೇನೆ ಅದನ್ನ ನೋಡಲು ಸಹಿಸಕ್ಕಾಗದೆ ನಾನು ಏನೇನೋ ಶ್ಯಾಂಪ್ನ ಹಾಕೊಂಡು ನನ್ನ ಕೂದಲನ್ನ ಕಳ್ಕೊಂಡೆ. ಅದರಿಂದ ಕೊನೆಗೆ ನನ್ನ ತಲೆನೇ ಇವಾಗ ಬೋಳಾಗಿದೆ. ಹೀಗೆ ಅಳುತ್ತಾನೆ ಹೇಳಿ ಮುಗಿಸಿದ್ಲು. ಸರಿ, ಆಗೋದೇನೋ ಆಗೋಯ್ತು, ಇವಾಗ ಅದನ್ನೆಲ್ಲ ಬಿಡು. ನೋಡು, ನೀನೇನ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ. ನಾನು ಹೇಳಿದ ಹಾಗೇನೆ ಮಾಡು. ಸ್ವಲ್ಪ ದಿನದಲ್ಲೇ ಹೋದ ಕೂದ್ಲು ತಿರುಗಿ ಬರುತ್ತೆ. ಹಾಗೆ ಹೇಳಿದ್ರಿಂದ ಹಾಸಿನಿ ಕೂಡ ಹಾಗೇನೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅವಳು ಕಳೆದುಕೊಂಡ ಕೂದಲು ಮತ್ತೆ ಅವಳಿಗೆ ಬರಲು ಆರಂಭಿಸಿತು. ಹೀಗೆ ಸ್ವಲ್ಪ ದಿನದಲ್ಲೇ ಅವಳ ಕೂದಲು ಸ್ವತಃ ತಾನಾಗಿಯೇ ಬಂತು. ಅದನ್ನು ನೋಡಿ ಅವಳು ಸಂತೋಷ ಪಡುತ್ತಾ, ನನ್ನ ಅಕ್ಕನಿಂದ ಇವಾಗ ನನಗೆ ಸ್ವತಃ ಕೂದಲು ಬಂದಿದೆ. ನನ್ನ ಅಕ್ಕ ಮಾತ್ರ ಇಲ್ಲದಿದ್ರೆ ಜೀವನ ಪೂರ್ತಿ ಆ ವಿಗ್ಗಿನ ಜೊತೆನೆ ನಾನು ಜೀವನ ಮಾಡ್ಬೇಕಾಗಿತ್ತು. ಕೆ ತನ್ನ ಅಕ್ಕನಿಗೆ ಮನಸ್ಸೊಳಗೇನೆ ಕೃತಜ್ಞತೆಯನ್ನು ಹೇಳ್ತಾ ಇದ್ಲು. ಹೀಗೆ ದಿನ ಕಳೆದಂತೆ ಅವಳ ಕೂದಲು ಉದ್ದವಾಗಿ ಬೆಳೆಯಲು ಆರಂಭಿಸಿತು. ಹೀಗೆ ಮೂರು ತಿಂಗಳ ನಂತರ ಆಸಿನಿಯ ಕೂದಲು ಇನ್ನಷ್ಟು ಬೆಳೆಯಿತು. ಅದನ್ನು ನೋಡಿ ಸಂತೋಷ ಪಡುತ್ತಾ ಹಾಸಿನಿ ಅವಳ ಅಕ್ಕನಾದ ವೆಣ್ಣಿಲನ್ ಜೊತೆ, ಅಕ್ಕ, ನಿನ್ನ ಹಾಗೆ ನನಗೂ ಕೂಡ ಉದ್ದವಾಗಿ ಕೂದಲು ಬಂದಿದೆ. ಇವಾಗ ನಿನ್ನ ಹಾಗೆ ನಾನು ಕೂಡ ಸಂತೋಷವಾಗಿದ್ದೀನಿ. ಇವಾಗ ನಾನ್ ಕೂಡ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಅಕ್ಕನಿಂದನೇ ನನಗೂ ಕೂಡ ಸಹಜವಾಗಿ ಶ್ಯಾಂಪನ್ನು ಉಪಯೋಗ ಮಾಡಿದ್ರಿಂದ ಉದ್ದವಾದ ಕೂದಲು ನನ್ನ ಅಕ್ಕನಿಂದನೇ ಬಂದಿದೆ ಅಂತ. ಮುಂದೆ ನೀನು ಸಂತೋಷದಿಂದ ಗರ್ವದಿಂದ ಹೊರಗಡೆ ಸುತ್ತಾಡ್ಬೋದು. ಹಾಗೆ ವೆಣ್ಣಿಲ ಹೇಳಿದಾಗ ಇನ್ನಷ್ಟು ಸಂತೋಷಪಟ್ಲು. ಅಕ್ಕ, ನಾವಿಬ್ರು ಸೇರ್ಕೊಂಡು ಹೋಗಿ ಬರೋಣ ಬಾಕ್ಕ. ಗೆ ಅವರ ಉದ್ದವಾದ ಕೂದಲನ್ನು ಎಲ್ಲರಿಗೂ ನೋಡುತ್ತಾ ಸಂಭ್ರಮಪಟ್ರು.